ಹಲೋ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. Welcome back to Flavours of Karnataka. ಯಾವಾಗ್ಲೂ ಇಡ್ಲಿ ಜೊತೆ ಚಟ್ನಿ ಆಗಿರ್ಬೋದು, ಸಾಗು ಆಗಿರ್ಬೋದು ತಿಂದು ಬೋರ್ ಆಗಿತ್ತಂದ್ರೆ ಯಾವುದೇ ತರಕಾರಿ ಬೇಳೆ ಉಪಯೋಗಿಸದೆ ತುಂಬಾ ಕಡಿಮೆ ಸಮಯದಲ್ಲಿ ಈ ರೀತಿ ಇಡ್ಲಿ ಸಾಂಬಾರ್ನ ತಯಾರು ಮಾಡ್ಕೊಳ್ಳಿ. ತುಂಬಾ ರುಚಿಯಾಗಿರುತ್ತೆ. ಹಾಗೆ ನಾಲ್ಕರಿಂದ ಐದು ಇಡ್ಲಿ ತಿನ್ನೋರು ಎಂಟರಿಂದ ಹತ್ತು ಇಡ್ಲಿ ತಿನ್ಬೋದು. ಅಷ್ಟು ಸೂಪರ್ ಆಗಿ ಕ್ವಿಕ್ ಆಗಿ ಈ ರೆಸಿಪಿನ ಟ್ರೈ ಮಾಡಿ. ಒಂದು ಚಿಕ್ಕ ಪಾತ್ರೆನಲ್ಲಿ ಒಂದು ಕಪ್ ಅಷ್ಟು ಟೊಮೊಟೊನ ತಗೊಂಡಿದ್ದೀನಿ. ನಾಲ್ಕರಿಂದ ಐದು ಹುಳಿ ಟೊಮೊಟೊನ ಯೂಸ್ ಮಾಡ್ತಾ ಇದ್ದೀನಿ. ಮೀಡಿಯಂ ಸೈಜ್ದು ಒಂದು ಈರುಳ್ಳಿನ ಈ ರೀತಿ ಕಟ್ ಮಾಡಿ ಸೇರಿಸ್ಕೊಂಡಿದ್ದೀನಿ. ಹಾಗೆ ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿನ ಈ ರೀತಿ ಸಿಪ್ಪೆ ಸುಳಿದು ಸೇರಿಸ್ಕೊಂಡಿದ್ದೀನಿ. ಒಂದು ಐದರಿಂದ ಆರು ಹಸಿಮೆಣಸಿನ್ಕಾಯಿ ಸೇರಿಸ್ಕೊಂಡಿದ್ದೀನಿ. ಇದಾದ್ಮೇಲೆ ಸ್ವಲ್ಪ ಅರಿಶಿಣ ಕೂಡ ಸೇರ್ಸ್ಕೊತಾ ಇದ್ದೀನಿ. ಒಂದು ಚಿಟಿಕೆಯಷ್ಟು ಅರಿಶಿಣ ಸೇರ್ಸ್ಕೊಂಡಾದ್ಮೇಲೆ ರುಚಿಗೆ ತಕ್ಕಷ್ಟು ಕಲ್ಲುಪ್ಪನ್ನ ಸೇರಿಸ್ತಾ ಇದ್ದೀನಿ. ಅರಿಶಿಣ ಉಪ್ಪು ಸೇರ್ಸೋದ್ರಿಂದ ಬೇಗನೆ ಬೇಯುತ್ತೆ ಅಂತ. ಇದಾದ್ಮೇಲೆ ಇದು ಬೇಯಲಿಕ್ಕೆ ಎಷ್ಟು ಬೇಕೋ ಅಷ್ಟು ನೀರ್ ಸೇರ್ಸ್ಕೊತಾ ಇದ್ದೀನಿ. ಒಂದೂವರೆ ಕಪ್ ಅಷ್ಟು ನೀರ್ ಸೇರ್ಸ್ಕೊತಾ ಇದ್ದೀನಿ. ಇವಾಗ ಫ್ಲೇಮ್ ನ ಆನ್ ಮಾಡ್ಕೊಂಡು ಒಂದು ಲಿಡ್ ನ ಕ್ಲೋಸ್ ಮಾಡಿ ಒಂದು ಹತ್ತರಿಂದ ಹದಿನೈದು ನಿಮಿಷ ಬೇಯಿಸ್ಕೊಳ್ಳೋಣ. ಒಂದು ಹತ್ತು ನಿಮಿಷ ಆದ್ಮೇಲೆ ನಾನು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಈರುಳ್ಳಿ ಟೊಮೆಟೊ ಎಷ್ಟು ಸಾಫ್ಟ್ ಆಗಿದೆ ಅಂತ. ನಾವು ಅರಿಶಿಣ ಉಪ್ಪು ಹಾಕಿರೋದ್ರಿಂದ ತುಂಬಾ ಬೇಗನೆ ಸಾಫ್ಟ್ ಆಗ್ಬಿಡುತ್ತೆ. ನೋಡಿ, ಈ ರೀತಿ ಇಷ್ಟು ಬೆಂದ್ರೆ ಸಾಕಾಗುತ್ತೆ. ಈಗ ಇದು ಸ್ವಲ್ಪ ಆರ್ಬೇಕು. ಆರ್ಕೊಂಡಿದ್ದಾದ್ಮೇಲೆ ಒಂದು ಮಿಕ್ಸರ್ ಜಾರ್ಗೆ ಸೇರಿಸ್ಕೊಳ್ಳೋಣ. ಈ ರೀತಿ ಮಿಕ್ಸರ್ ಜಾರ್ನಲ್ಲಿ ಸೇರಿಸ್ಕೊಂಡಿದ್ ಆದ್ಮೇಲೆ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಯೂಸ್ ಮಾಡ್ಕೊತಾ ಇದ್ದೀನಿ. ನೋಡಿ, ಇವಾಗ ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನ ಸೇರಿಸಿ ಇದನ್ನ ಗ್ರೈಂಡ್ ಮಾಡ್ಕೊಳ್ಳೋಣ. ಸ್ವಲ್ಪ ನುಣ್ಣಗೆ ರುಬ್ಕೋಬೇಕಾಗುತ್ತೆ. ನೋಡಿ, ಈ ಹದದಲ್ಲಿದ್ರೆ ಸಾಕಾಗುತ್ತೆ. ಈಗ ಇದನ್ನ ಕೂಡ ಒಂದ್ ಸೈಡ್ ಅಲ್ಲಿ ಎತ್ತಿಟ್ಟು ಇದಕ್ಕೆ ಒಗ್ಗರಣೆ ಮಾಡ್ಕೊಳ್ಳೋಣ. ಇದಕ್ಕೆ ಒಂದು ಚಿಕ್ಕ ಪಾತ್ರೆನ ಬಿಸಿ ಇಟ್ಕೊಂಡಿದ್ದೀನಿ. ಒಂದ್ ನಾಲ್ಕು ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಸೇರಿಸ್ಕೊಂಡು ಎಣ್ಣೆ ಚೆನ್ನಾಗಿ ಬಿಸಿ ಆದ್ಮೇಲೆ ಒಂದ್ ಅರ್ಧ ಸ್ಪೂನ್ ಅಷ್ಟು ಸಾಸಿವೆ, ಹಾಗೆ ಒಂದು ಕಾಲು ಸ್ಪೂನ್ ಅಷ್ಟು ಜೀರಿಗೆ, ಸ್ವಲ್ಪ ಒಣ ಮೆಣಸಿನ್ಕಾಯಿ ಇತ್ತಂದ್ರೇನೆ idli sambar ಟೇಸ್ಟು ಹಾಗೆ ಫ್ಲೇವರ್ ಚೆನ್ನಾಗ್ ಬರೋದು. ಈ ಒಗ್ಗರಣೆಗೆ ಒಣ ಮೆಣಸಿನ್ಕಾಯಿನ ಸೇರಿಸ್ತಾ ಇದೀನಿ. ಕರಿಬೇವು ಕೂಡ ಹಸಿ ಕರಿಬೇವು ಇತ್ತಂದ್ರೆ ತುಂಬಾ ಚೆನ್ನಾಗಿರುತ್ತೆ. ಈ ರೀತಿ ಕರಿಬೇವನ್ನ ಕೂಡ ಸೇರ್ಸ್ಕೊತಾ ಇದೀನಿ. ನೀವು ಕರಿಬೇವು ಹಸಿದಿತ್ತಂದ್ರೆ ಸೇರ್ಸ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ ಫ್ಲೇವರು. ಇದಾದ್ಮೇಲೆ ಇದನ್ನ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಸಾಸಿವೆ ಎಲ್ಲ ಚೆನ್ನಾಗಿ ಸಿಡ್ದಿದೆ. ಈಗ ನಾವು ರುಬ್ಬಿಟ್ಕೊಂಡಿರುವಂತ idli sambar ಮಸಾಲೆನ ರೆಡಿ ಮಾಡ್ಕೊಂಡಿದೀವಲ್ಲ, ಇದನ್ನ ಇವಾಗ ಸೇರ್ಸೋಣ. ಇದು ಅಷ್ಟೇ ಎಣ್ಣೆನಲ್ಲಿ ಒಂದ್ ಸ್ವಲ್ಪ ಚೆನ್ನಾಗಿ ಫ್ರೈ ಆಗ್ಬೇಕು. ಇದ್ರ ಫ್ಲೇವರ್ ಎಲ್ಲ ಕಡಿಮೆ ಆಗ್ಬೇಕು. ಹಾಗೆ ಯಾವುದೇ ರೀತಿ ಸ್ಮೆಲ್ ಇರಬಾರ್ದು. ಹಾಗೆ ಈ ರೀತಿ ಚೆನ್ನಾಗಿ ಎಣ್ಣೆನಲ್ಲಿ ಫ್ರೈ ಮಾಡಿದಷ್ಟು ಸಾಂಬಾರ್ ಟೇಸ್ಟು ತುಂಬಾನೇ ಚೆನ್ನಾಗ್ ಬರುತ್ತೆ. ಈಗ ಸ್ವಲ್ಪ ಅರಿಶಿನ ಸೇರಿಸ್ತಾ ಇದ್ದೀನಿ. ಒಂದು ಎರಡ್ ಸ್ಪೂನ್ ಅಷ್ಟು ಚಿಲ್ಲಿ ಪೌಡರ್ನ ಸೇರಿಸಿದೀನಿ. ನಾವು ಹಸಿಮೆಣಸಿನ್ಕಾಯಿ ಸೇರಿಸಿರೋದ್ರಿಂದ ನೋಡ್ಕೊಂಡ್ ಸೇರಿಸ್ಕೊಳ್ಳಿ. ಇದು ಸ್ವಲ್ಪ ಖಾರ ಕಡಿಮೆ ಇದೆ ಅಂತ ಸ್ವಲ್ಪ ಸೇರಿಸ್ತಾ ಇದ್ದೀನಿ. ಹಾಗೆ ನಾವು ಬೇಯಿಸಿಟ್ಕೊಂಡಿರುವಂತ ನೀರ್ ಸೇರಿಸ್ತಾ ಇದ್ದೀನಿ.
ಮಿಕ್ಸಿ ಜಾರ್ನ ಕೂಡ ವಾಶ್ ಮಾಡ್ಕೊಂಡು ಈ ರೀತಿ ನೀರ್ನ ಸೇರ್ಸ್ಕೊಂಡು ನಮ್ಗೆ ಸಾಂಬಾರ್ ಕನ್ಸಿಸ್ಟೆನ್ಸಿ ಯಾವ್ದಷ್ಟು ಬೇಕಾಗುತ್ತೆ ಅಷ್ಟನ್ನ ನೀರ್ ಸೇರ್ಸ್ಕೊಳ್ಳಿ. ನೀವು ತುಂಬಾ ತೆಳುವು ಇಷ್ಟಪಡೋರು ತೆಳುವಾಗಿ ಸೇರ್ಸ್ಕೊಳ್ಳಿ, ಸ್ವಲ್ಪ ಗಟ್ಟಿ ಅಂದ್ರೆ ನೋಡ್ಕೊಂಡು ನೀವು ಸಾಂಬಾರ್ ಹದನ ನೀರ್ನ ಸೇರ್ಸ್ಕೋಬೇಕಾಗುತ್ತೆ. ನೋಡಿ ಇವಾಗ ಇಷ್ಟು ಆದ್ರೆ ಸಾಕಾಗುತ್ತೆ. ತುಂಬಾ ತೆಳುವು ಬೇಡ, ತುಂಬಾ ಗಟ್ಟಿನೂ ಬೇಡ. ಇದಾದ್ಮೇಲೆ ಇದನ್ನ ಚೆನ್ನಾಗಿ ಕುದಿಲಿಕ್ಕೆ ಬಿಡೋಣ. ನೋಡಿ ಇವಾಗ ಒಂದ್ ಐದು ನಿಮಿಷ ಕುದಿಸ್ಕೊಂಡಿದೀನಿ. ಇದು ಕುದಿಯುವಾಗ ನಾವು ಯಾವುದೇ ರೀತಿ ಬೇಳೆ ಉಪಯೋಗಿಸಿಲ್ಲ ಅಲ್ವಾ, ಇದ್ರ ಥಿಕ್ನೆಸ್ಗೋಸ್ಕರ ಹಾಗೆ ಇದು ಇಡ್ಲಿಗೆ ಚೆನ್ನಾಗಿ ಹೊಂದ್ಕೋಬೇಕಲ್ವಾ, ಹಾಗಾಗಿ ಇದಕ್ಕೆ ಒಂದು ಸ್ಪೂನ್ ಅಷ್ಟು ನಾವು ಕಡ್ಲೆ ಹಿಟ್ಟನ್ನ ಸೇರಿಸ್ತಾ ಇದೀನಿ. ನಾವು ಬೋಂಡ ಮಾಡ್ಲಿಕ್ಕೆ ಉಪಯೋಗಿಸ್ತೀವಲ್ಲ ಅದೇ ಕಡ್ಲೆ ಹಿಟ್ಟನ್ನ ಒಂದು ಗಂಟಿಲ್ದೆ ಈ ರೀತಿ ಮಿಕ್ಸ್ ಮಾಡಿ ನಾವು ಸೇರ್ಸ್ಕೋಬೇಕಾಗತ್ತೆ. ಈಗ ನೋ ಈಗ ನೋಡ್ಬೋದು ನೀವು idli sambar ಥಿಕ್ನೆಸ್ ಎಷ್ಟು ಚೆನ್ನಾಗಿದೆ, ಹಾಗೆ ಟೇಸ್ಟು ಅಷ್ಟೇ ನೀವು ಬೇಳೆ ಉಪಯೋಗಿಸೋಕ್ಕಿಂತ ತುಂಬಾನೇ ಚೆನ್ನಾಗ್ ಬರುತ್ತೆ. ಹಾಗೆ ಫ್ಲೇವರು ಅಷ್ಟೇ, ಥಿಕ್ನೆಸ್ಸು ಅಷ್ಟೇ, ಇಡ್ಲಿ ಜೊತೆ ತುಂಬಾ ಚೆನ್ನಾಗಿ ಮ್ಯಾಚ್ ಆಗುತ್ತೆ ಅಂತಾನೆ ಹೇಳ್ಬೋದು. ಲಾಸ್ಟ್ ಅಲ್ಲಿ ಸ್ವಲ್ಪ ಕೊತ್ತಂಬರಿನ ಸೇರಿಸಿ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ರೆ ಬಿಸಿ ಬಿಸಿಯಾದಂತ ಇಡ್ಲಿ ಚಟ್ನಿ ಜೊತೆ ಸೂಪರ್ ಆಗಿರುವಂತ ಸಾಂಬಾರ್ ರೆಡಿ ಆಯ್ತು. ನೀವು ಕೂಡ ಈ ರೆಸಿಪಿನ ಖಂಡಿತ ಒಂದ್ಸಲ ಟ್ರೈ ಮಾಡಿ ಹೇಗ್ ಬಂತಂತ ನನ್ಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ಮತ್ತಷ್ಟು ಈಸಿ ಸಿಂಪಲ್ ರೆಸಿಪೀಸ್ಗಾಗಿ flavours of Karnataka ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you.